Bulgaria ದೇಶದ ನಿಗೂಢ ಹಾಗೂ ಅತೀಂದ್ರಿಯ ಭವಿಷ್ಯಗಾರ್ತಿ ಬಾಬಾ ವಾಂಗ ಮಾಡಿದ ಭವಿಷ್ಯವಾಣಿಗಳು ಎಂದಿಗೂ ಜಗತ್ತಿಗೆ ಗಾಢವಾದ ಪ್ರಭಾವ ಬೀರ್ತಿವೆ. 1911ರಲ್ಲಿ ಉತ್ತರ ಮ್ಯಾಸಿಡೋನಿಯಾದ ಸ್ಟ್ರುಮಿಕಾದಲ್ಲಿ ಜನಿಸಿದ ಬಾಬಾ ವಾಂಗ ಮೂಲದಲ್ಲಿ ವಾಂಜೇಲಿಯಾ ಪಾಂಡವ ಎಂಬ ಹೆಸರಿನಿಂದ ಪರಿಚಿತರಾಗಿದ್ದರು. 12ನೇ ವಯಸ್ಸಿನಲ್ಲಿ ಭಾರೀ ಚಂಡಮಾರುತದಲ್ಲಿ ದೃಷ್ಟಿ ಕಳೆದುಕೊಂಡಿದ್ದಾರೆ. 1996ರಲ್ಲಿ ಮೃತಪಟ್ಟಿರುವ ಬಾಬಾ ವಾಂಗ 5079ನೇ ಇಸವಿಯವರೆಗೂ ಏನಾಗಲಿದೆ ಎನ್ನುವುದನ್ನು ಕಂಡುಕೊಂಡಿದ್ದಾಗಿ ಹೇಳಿದ್ದು, ಅದನ್ನು ಸಮಾಜಕ್ಕೆ ತಿಳಿಸಿಯೇ ಕೊನೆಯುಸಿರು ಎಳೆದಿದ್ದರು ಎಂದು ಹೇಳಲಾಗಿದೆ. ಜ್ಯೋತಿಷ್ಯ ಶಾಸ್ತ್ರ ಮತ್ತು ಗ್ರಹ ಚಲನೆಗಳಿಗೆ ಆಧಾರವಾಗಿದ್ದ ಕೆಲವು ಭವಿಷ್ಯಗಳು ಈಗಾಗಲೇ ನಿಜವಾಗಿರುವುದನ್ನು ವಿಜ್ಞಾನಿಗಳು ಮತ್ತು ಆಧ್ಯಾತ್ಮಿಕ ನಾಯಕರು ಒಪ್ಪಿಕೊಂಡಿದ್ದಾರೆ. ಬಾಬಾ ವಾಂಗ ಪ್ರಕಾರ ಭವಿಷ್ಯದಲ್ಲಿ ಭೂಮಿಯ ಮೇಲೆ ಅಪರಿಚಿತ ವೈರಸ್ ಹರಡಲಿದೆ. ಈ ವೈರಸ್ ಪರಿಣಾಮದಿಂದ ಮಾನವರು ತಮ್ಮ ಯೌವನದಲ್ಲಿಯೇ ಬೇಗ ವಯಸ್ಸಾಗುತ್ತಂತೆ. ಇದರಿಂದ ಮಾನವನ ಜೀವನಾವಧಿ ಬಹಳಷ್ಟು ಕಡಿಮೆಯಾಗುವ ಭಯವಿದೆ. ಈ ಭವಿಷ್ಯ ಹಿಂದಿನ ಹವಾಮಾನ ಬದಲಾವಣೆ, ಪ್ರಯೋಗಾಲಯದಲ್ಲಿ ಸೃಷ್ಟಿಯಾಗುವ ವೈರಸ್ಗಳು ಮತ್ತು ಜೈವಿಕ ಯುದ್ಧದ ಬೆದರಿಕೆಗಳ ನಡುವಿನ ಜಾಗತಿಕ ಪರಿಸ್ಥಿತಿಗೆ ಹೆಚ್ಚು ಭಯಾನಕವಾಗಿ ಕಾಣುತ್ತಿದೆ. 2001ರಲ್ಲಿ ಅಮೆರಿಕದಲ್ಲಿ ನಡೆದ ಭಯೋತ್ಪಾದಕ ದಾಳಿಯ ಬಗ್ಗೆ ಅವರ ಭವಿಷ್ಯವಾಣಿ ಸತ್ಯವಾಗಿದ್ದು, 2022ರಲ್ಲಿ ಇಂಗ್ಲೆಂಡ್ನಲ್ಲಿ ಸಂಭವಿಸಿದ ಭೀಕರ ಪ್ರವಾಹವನ್ನು ಅವರು ಮೊದಲೇ ಆಕ್ಷೇಪಿಸಿದ್ದರು ಎಂದು ವರದಿಗಳು ಹೇಳುತ್ತಿವೆ. ಈ ಭವಿಷ್ಯಗಳು ಬಾಬಾ ವಾಂಗನ ನಿಗೂಢ ದೃಷ್ಟಿಯ ವೈಭವವನ್ನು ಮರುಸ್ಥಾಪಿಸುತ್ತಿವೆ. ಮುಂದಿನ ವರ್ಷಗಳಲ್ಲಿ ಜಗತ್ತಿನಲ್ಲಿ ಸಂಭವಿಸಬಹುದಾದ ತೀವ್ರ ಹವಾಮಾನ, ಸಾಂಕ್ರಾಮಿಕ ಹಾಗೂ ಸಾಮಾಜಿಕ ಬದಲಾವಣೆಗಳ ಕುರಿತು ಸಾಂದರ್ಭಿಕ ಎಚ್ಚರಿಕೆಯಾಗಿವೆ. ಬಾಬಾ ವಾಂಗ ಅವರ ಈ ಭವಿಷ್ಯಗಳು ನಿಜವಾಗಿದ್ರೆ ಮಾನವನ ಜಾತಿಗೆ ಭವಿಷ್ಯದಲ್ಲಿ ಅನೇಕ ಸವಾಲುಗಳು ಎದುರಾಗಲಿವೆ. ವಿಜ್ಞಾನ ಹಾಗೂ ತಂತ್ರಜ್ಞಾನ ಮುನ್ನಡೆ ಹಾಗೂ ಜಾಗೃತಿ ಮೂಲಕ ಇಂತಹ ಅಪಾಯಗಳಿಂದ ರಕ್ಷಿಸಿಕೊಳ್ಳಬೇಕಾಗುತ್ತದೆ.